ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಸಮಾಜ ಸೇವಕರು, ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷರು, ಬೆಂಗಳೂರು ದಕ್ಷಿಣ ನವೀನ್ ಯಾದವ್ ರವರು ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಧರ್ಮಸ್ಥಳ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಮುಂದಿನ ದಿನಗಳಲ್ಲಿ ಶಾಸಕರೊಂದಿಗೆ ಮಾತನಾಡಿ ಧರ್ಮಯಾತ್ರೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ಇನ್ನು ನಾಳೆ ಗೌರಿ ಗಣೇಶ ಹಬ್ಬ ಇದೆ, ಒಂದು ಶುಭಾಶಯ ತಿಳಿಸಿ ಸರ್.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೂ ವಿಶೇಷವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೆ, ಮತದಾರರಿಗೆ, ವಸಂತಪುರ ನಾಗರಿಕರಿಗೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಪರಿಸರ ಸ್ನೇಹಿ ಗಣೇಶನ ಕೂರಿಸಿ ಅದ್ಧೂರಿಯಾಗಿ ಹಬ್ಬ ಆಚರಣೆ ಮಾಡಿ, ಆದರೆ ಪರಿಸರಕ್ಕೆ ಯಾವುದೇ ಥರದ ಹಾನಿ ಆಗದಿರಂಗೆ ಹಬ್ಬವನ್ನು ಆಚರಣೆ ಮಾಡಬೇಕು. ಯಾಕಂದರೆ ಹಬ್ಬ ಮಾಡೋದು 3 ದಿವಸ ಆದರೆ ಪರಿಸರ ನಮಗೆ ವರ್ಷ ಪೂರ್ತಿ ಇರಬೇಕು. ನಾವು ಜೀವಂತವಾಗಿ ಇರೋ ಗಂಟ ಪರಿಸರ ಚೆನ್ನಾಗಿದ್ದರೆ ಮಾತ್ರನೇ ನಮ್ಗೆ ಒಳ್ಳೆಯ ಆರೋಗ್ಯ ಸಿಗುತ್ತೆ. ಪರಿಸರನ ಹಾಳು ಮಾಡ್ದಿರಾಗೆ ಎಲ್ಲರೂ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸರ್, ಏನು ಧರ್ಮಸ್ಥಳ ಒಂದು ಧರ್ಮಯುದ್ಧ ಯಾತ್ರೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಆಚರಣೆ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಏನಾದರೂ ಮುಂದಿನ ದಿನಗಳಲ್ಲಿ ತಾವು MLA ನೇತೃತ್ವದಲ್ಲಿ ಧರ್ಮಯಾತ್ರೆ ಏನಾದರೂ ಕಾರ್ಯಕ್ರಮ ಹಮ್ಮಿಕೊಳ್ಳೋದೇನಾದರೂ ಇದೆಯಾ ಸರ್?
ನಮ್ಮ ಸಾಹೇಬರು ತೀರ್ಮಾನ ಮಾಡ್ತಾರೆ, MLA M ಕೃಷ್ಣಪ್ಪವ್ರು ಅವರೇ ತೀರ್ಮಾನ ಮಾಡ್ತಾರೆ. ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ತೀರ್ಮಾನಗಳನ್ನ ತಗೋತಾರೆ. ಅವ್ರು ಯಾವುದೇ ತೀರ್ಮಾನ ತೊಗೊಂಡ್ರು ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀರಿ. ಹಾಗೂ ಧರ್ಮಸ್ಥಳದ ವಿಚಾರವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಬೇಕು ಅಂದರೆ, ನಾನು ಸುಮಾರು ಜನ ಕೇಳ್ತಾ ಇದ್ದೆ, ನೋಡಪ್ಪ ಇದೆಲ್ಲ ಒಳ್ಳೇದೇ, ಇಷ್ಟೆಲ್ಲ ಇಶ್ಯೂಸ್ ನಡಿಬೇಕಾದ್ರೆ ಅಣ್ಣಪ್ಪ ಸ್ವಾಮಿ ಇದ್ದಾನೆ ರೀ, ಅದಕ್ಕೆ ಇಷ್ಟೆಲ್ಲ ನಡೀತಾ ಇರೋದು. ಸುಮ್ಮನೆ ಎಲ್ಲೋ ನಿಂತ್ಕೊಂಡು ಏನೋ ಮಾತಾಡಿಕೊಂಡು ಒಂದು ಹೋಟ್ಲ್ ಹತ್ರ ಆಗಲಿ, ಟೀ ಅಂಗಡಿ ಹತ್ರ ಆಗಲಿ, ಧರ್ಮಸ್ಥಳದಲ್ಲಿ ಅಷ್ಟು ಕೊಲೆ ಅಂತೆ, ಅಷ್ಟು ರೇಪ್ ಅಂತೆ, ಅಲ್ಲಿ ಇದಂತೆ, ಅಟ್ಲೀಸ್ಟು ಸಾಧ್ಯವಾಗುತ್ತಾ ಅನ್ನೋದಾದರೂ ಯೋಚನೆ ಮಾಡಲ್ಲ. 1000 ಕೊಲೆಯನ್ನು ರೇಪ್ ಮಾಡಿದ್ದಾರೆ ಅಂದರೆ 1000 ರೇಪ್ ಮಾಡೋಕ್ಕೆ ಎಷ್ಟು ಸಮಯ ಬೇಕು ಅನ್ನೋದು ಅಂತ ಕಾಮನ್ ಸೆನ್ಸ್ ಇಲ್ದಿರೋ ಥರ, ಅದು ಕೂಡ ಟೆಕ್ನಿಕಲಿ ಆ ಅದನ್ನು ಯಾರ್ಯಾರು ಇದ್ರು ಹಿಂದೆಗಡೆ ಮಟ್ಟಣ್ಣನವರ್, ತಿಮ್ಮರೋಡಿ, ಅಲ್ಲ ಅಲ್ಲ ತಿಮ್ಮರೋಡಿ, ಇಲ್ಲೇ ಈಗ ಇವತ್ತು ಸಮಾಜ ಹೇಗಿದೆ ಅಂದರೆ ಡೈರೆಕ್ಟಾಗಿ ಹೊಡೀಲಿಕ್ಕೆ ಯಾರಿಗೂ ಹಿಂದೂ ಧರ್ಮನ ಟಚ್ ಮಾಡೋಕ್ಕಾಗ್ತಾಯಿಲ್ಲ.
ಈಗ ಅವರೆಲ್ಲ ಎಲ್ಲ ಮುಸ್ಲಿಮ್ಸ್ಗಳು ಅಂತ ಸ್ಟೇಟ್ಮೆಂಟ್ ಬರ್ತಾ ಇದೆ ಸರ್, ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿ.
ಯಾಕೆಂದರೆ ಹಿಂದೆಗಡೆ ನೇತೃತ್ವ ನರೇಂದ್ರ ಮೋದಿಜಿ ಇರೋ ಗಂಟ ಹಿಂದುತ್ವನ ಟಚ್ ಮಾಡೋಕ್ಕೂ ಆಗಲ್ಲ ಅನ್ನೋ ಥರ ನಮ್ಮಲ್ಲೇ ಒಂದು ವಿಷ ಬೀಜಗಳನ್ನ ಬಿತ್ತಿ, ನಮ್ಮಲ್ಲೇ ಯಾವುದೋ ಒಂದು ಈಗ ನಮಗೆ ಒಳಗಡೆ ನುಗ್ಗಿಸಿ ಅಣುಬಾಂಬ್ಗಳು ಹಾಕೋಕ್ಕೆ ಎದುರುಗಡೆ ಆರ್ಮಿಗೆ ಹೊಡೆಯೋಕ್ಕೆ ಶಕ್ತಿ ಇಲ್ಲ ಪಾಕಿಸ್ತಾನ್ಗೆ. ಅವ್ರೇನು ಮಾಡ್ತಾರೆ, ಟೆರರಿಸ್ಟ್ಗಳನ್ನ ಒಳಗಡೆಯಿಂದ ತೂರಿಸ್ತಾರೆ. ಅದೇ ಥರ ಈಗ ಹೆಂಗೆ ಅಂದರೆ ನಮ್ಮನ್ನು ಡೈರೆಕ್ಟಾಗಿ ಎದುರಾಕೊಳ್ಳೋಕ್ಕಾಗ್ದಿರಾ ನಮ್ಮಲ್ಲೇ ಯಾರು ಒಬ್ಬೊಬ್ಬರನ್ನ ಟೆರರಿಸ್ಟ್ಗಳ ಥರ ನಮ್ಮ ಹಿಂದೂ, ನಾನು ಹಿಂದೂ ಅನ್ನೋ ಒಂದು ಮುಖವಾಡ ಹಾಕ್ಕೊಂಡು ಹಿಂದುತ್ವವನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಇವತ್ತು ಹಿಂದುತ್ವ ಅನ್ನೋದು ನಿನ್ನೆ ಮೊನ್ನೆ ಯಾವುದೋ 700 ವರ್ಷದ್ದಲ್ಲ ನಮ್ಮದು. ಲಕ್ಷಾಂತರ ಈ ಭೂಮಿ ಯಾವತ್ತು ಹುಟ್ಟುತ್ತೋ ಅವತ್ತೇ ಹಿಂದುತ್ವ ಹುಟ್ಟಿರೋದು. ನಮ್ಮ ಹಿಂದುತ್ವನ ಏನೂ ಮಾಡಲಿಕ್ಕಾಗಲ್ಲ. ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೂ ಕೆಟ್ಟ ಹೆಸರು, ಆ ಕೆಟ್ಟ ಹೆಸರು ತರಬೇಕು ಅಂತ ಯಾರ್ಯಾರು ಪ್ರಯತ್ನ ಪಟ್ಟರೋ, ನಾನು ನಿಜವಾಗ್ಲೂ ಕೈ ಮುಗಿಬೇಕಾರಲ್ಲ ಮಂಜುನಾಥನ್ಗೆ ಒಂದೇ, ಯಾಕಪ್ಪ ನೀನು ಇಷ್ಟು ದಿನ ಸುಮ್ಮನೆ ಇದ್ದೀಯಾ ಅಂತ ಗೊತ್ತಾಗಬೇಕಾಗಿತ್ತಲ್ಲ ಎಲ್ಲರಿಗೂ. ಅದಕ್ಕೆ ಯಾರೋ ಒಬ್ಬ ಮಾಸ್ಕ್ ಮ್ಯಾನ್ ಯಾರೋ ಒಬ್ಬ ಬರಬೇಕಾಯ್ತು, ನನ್ನ ಮಗಳು ತೀರೋಗಿದ್ದಾಳೆ ಅಂತ. ಎಲ್ಲರೂ ಬಂದು ನನಗೆ ಹೇಳ್ಕೊಟ್ಟವ್ರು ಇವರು ಅಂತ ಬರಬೇಕಾಗಿತ್ತಲ್ಲ. ಅದಕ್ಕೆ ಅಣ್ಣಪ್ಪ ಸ್ವಾಮಿ ಅವ್ರನ್ನೆಲ್ಲ ಅವ್ರ ಜೊತೆ ಕಳಿಸಿ ಆ ಮಂಜುನಾಥ ಸ್ವಾಮಿ ಅವರ ಮುಖವಾಡವನ್ನು ಬಯಲು ಮಾಡಿದ್ದಾರೆ. ಅದಕ್ಕೆ ನಾನು ಇಲ್ಲಿಂದನೇ ಅಣ್ಣಪ್ಪ ಸ್ವಾಮಿ ಮಂಜುನಾಥನಿಗೆ ಕೈ ಎತ್ತಿ ಮುಗಿತೀನಿ, ಅಪ್ಪ ನೀನು ಇದೆಯಾ, ನಮ್ಮನ್ನು ಕೈ ಬಿಟ್ಟಿಲ್ಲ ಹಿಂದೂಗಳನ್ನ ಯಾರನ್ನೂ ಅಂತ. ಯಾಕಂದರೆ ನಾನು ಪ್ರತಿ ವರ್ಷ ಇಲ್ಲಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೇನೆ. ಈ ವರ್ಷವೂ ಹೋಗ್ತಾ ಇದ್ದೀರಿ, ಪ್ರತಿ ವರ್ಷವೂ ಹೋಗ್ತಾ ಇದ್ದೀರಿ, ಈ ವರ್ಷವೂ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ದೀರಲ್ಲ. ಅಣ್ಣಪ್ಪ ಸ್ವಾಮಿ ಏನು ಪವರ್ ಏನಿದೆ, ಮಂಜುನಾಥನ ಪವರ್ ಏನಿದೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಅದು ಯಾರೂ ನಾವೇನು ಹೋರಾಟ ಮಾಡಬೇಕಾಗಿದ್ದಿಲ್ಲ. ಅಲ್ಲೇ ಅಣ್ಣಪ್ಪ ಸ್ವಾಮಿ ಇದ್ದಾರಲ್ಲ ಜಡ್ಜ್, ನನಗೆ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಅಂದರೂ ಕೋರ್ಟ್ ಮೇಲೆ ನಂಬಿಕೆ ಇದೆ. ಆದರೆ ಕೋರ್ಟಲ್ಲಿ ನ್ಯಾಯ ಸಿಗ್ತೀರಾ ಇರ್ಬೋದು ಕೆಲವು ಸಲ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅಂತ. ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಮುಂದೆ ಸಾಕ್ಷಿ ಬೇಕಾಗಿಲ್ಲ, ಧರ್ಮ ಒಂದಿದ್ರೆ ಸಾಕು. ಅದಕ್ಕಾಗೆ ಅಧರ್ಮ ಮಾಡಿದವರು ಎಲ್ಲೋಗಿದ್ರು ಅಲ್ಲೋದ್ರು, ಧರ್ಮ ಮಾಡಿದವ್ರಿಗೆ ಏನು ಹೆಸರು ಬರಬೇಕು ಅದು ಬಂತು. ಜೈ ಮಂಜುನಾಥ ಸ್ವಾಮಿ, ಜೈ ಅಣ್ಣಪ್ಪ ಸ್ವಾಮಿ, ಒಳ್ಳೇದಾಗಲಿ.
ಭಕ್ತಾದಿಗಳಿಗೆ ಏನು ತಿಳಿಸ್ತೀರಾ ಸರ್? ಕೆಲವೊಬ್ರು ಇನ್ನೂ ಏನೋ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಾರೆ.
ಇಲ್ಲ ಇಲ್ಲ, ಭಕ್ತಾದಿಗಳು ಯಾರಿಗೂ ಮೈಂಡ್ ಸೆಟ್ಟಲ್ಲಿ ಏನೂ ಬದಲಾವಣೆ ಆಗಿರಲಿಲ್ಲ.
ಅವರಿಗೆ
ಪಟ್ಟಭದ್ರ ಹಿತಾಸಕ್ತಿಗಳು ಅವರು ಮಾತ್ರನೇ ಏನೋ ಬೇರೆ ಏನೋ ಒಂದು ಕ್ರಿಯೇಷನ್ ಮಾಡೋಕ್ಕೋಸ್ಕರನೇ ಅಲ್ಲಿ ಯಾರೋ ಒಂದು 10 ಜನ, ಅವ್ರು ಯಾರು ಭಕ್ತಾದಿಗಳಲ್ಲ, ಅವತ್ತು ಭಕ್ತಾದಿಗಳಲ್ಲ, ಇವತ್ತು ಭಕ್ತಾದಿಗಳಲ್ಲ. ಭಕ್ತಾದಿಗಳು ಯಾರು ನಿಜವಾದ ಭಕ್ತಾದಿಗಳಿದಾರೋ ಅವರು ಇಂಥ 100 ಪ್ರಕರಣಗಳು ಬಂದರೂ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಮೇಲೆ ಎಲ್ಲಷ್ಟು ಸಂಶಯ ಬೀಳಲ್ಲ, ಅವ್ರು ಯಾರು ಬೀಳಲ್ಲ. ಬಿದ್ದೋರೆ, ಯಾಕಂದ್ರೆ ಇದೊಂದು ಸ್ವಲ್ಪ ಬಗೆಹರಿಲಿ, ಯಾವುದೋ ಒಂದು ತೀರ್ಮಾನಕ್ಕೆ ಬರಲಿ ಅನ್ನೋದಕ್ಕೆ ಕಾಯ್ತಾ ಇದ್ರಷ್ಟೇ. ಆ ಜನಸಾಗರನ ತಡೆಯೋಕೆ ಯಾರು ಸಾಧ್ಯ ಇಲ್ಲ, ಹೋಗ್ತಾನೆ ಇರ್ತಾರೆ. ನಾವು ಹೋಗ್ತೀವಿ, ಇವಾಗ ಸಾಹೇಬ್ರೇನೋ ಒಂದು ತೀರ್ಮಾನ ತಗೋತಾರೆ, ಅವ್ರ ತೀರ್ಮಾನದ ಮೇಲೆ ನಾವು ಹೋಗುವಂಥ ಕಾರ್ಯಕ್ರಮಗಳಾಗತ್ತೆ.
ಮುಂದಿನ ದಿನಗಳಲ್ಲಿ ಏನೋ ಹಿಂದುತ್ವನ ವಿರೋಧ ಮಾಡ್ತಾ ಇದ್ರೆ ಇದು ಅವ್ರಿಗೊಂದು ಮುನ್ನೆಚ್ಚರಿಕೆನೆ ಸರ್.
ಹಿಂದುತ್ವನ ವಿರೋಧ ಮಾಡಬೇಕು, ವಿರೋಧ ಮಾಡ್ತಾನೇ ಇರಬೇಕು. ಅವರು ಮಾಡ್ತಾ ಇದ್ದಷ್ಟು ಅದು ಬೆಳೀತಾನೆ ಇರುತ್ತೆ. ನಾವು ಯಾರನ್ನೂ ಈಗ ಯಾರೇ ಆಗಲಿ ನಿಮ್ಮನ್ನ ವಿರೋಧನೇ ಮಾಡಲಿಲ್ಲ ಅಂದ್ರೆ ನೀವು ಬೆಳೆಯೋದೇ ಇಲ್ವಲ್ಲ. ಇಡೀ ಪ್ರಪಂಚಕ್ಕೆ ಹಿಂದುತ್ವ ಏನು ಅಂತ ಇಡೀ ಪ್ರಪಂಚ ನಿಂತಿರೋದೇ ಹಿಂದುತ್ವದ ಬೇಸ್ ಮೇಲೆ, ಹಿಂದುತ್ವದ ಅಡಿಪಾಯದ ಮೇಲೆ ಇಡೀ ಪ್ರಪಂಚ ಎಲ್ಲ ಧರ್ಮ ಎಲ್ಲಿ ಬಂದಿದೆ ಅಂತ ಮೂಲ ಹುಡ್ಕೊಂಡು ಹೋದ್ರೆ ನಮ್ಮ ಹತ್ರನೇ ಬರ್ಬೇಕು ಅವ್ರು. ಹಾಗಾಗಿ ವಿರೋಧ ಮಾಡಬೇಕು. ವಿರೋಧ ಮಾಡಿದಾಗೆ ಅದರ ಶಕ್ತಿ ಗೊತ್ತಾಗೋದು, ಅದರ ಸಾಮರ್ಥ್ಯ ಗೊತ್ತಾಗೋದು. ಯಾರೋ ಒಬ್ಬ ಎದುರಾಳಿ ಬಂದು ನಿಮ್ಮ ಮುಂದೆ ನಿಂತ್ಕೊಂಡಾಗೆ ತಾನೇ ಗೊತ್ತಾಗೋದು ನಿಮ್ಮ ಶಕ್ತಿ ಎಷ್ಟು ಅಂತ. ಹಾಗಾಗಿ ವಿರೋಧ ಮಾಡ್ತಾನೆ ಇರ್ತಾರೆ. ಈ ಭೂಮಂಡಲ ಇರೋ ಗಂಟ ವಿರೋಧ ಮಾಡಲಿ, ಭೂಮಂಡಲ ಇರೋ ಗಂಟ ಕೃಷ್ಣನ ಜನನ ಆದಂಗೆ ಮತ್ತೆ ಹೊಸ ಹೊಸ ರೂಪ ಪರಮಾತ್ಮ ತಗೋತಾನೆ. ಆ ಹೊಸ ರೂಪ ತಗೊಂಡು ಜನಗಳಿಗೆ ಏನು ಮಾರ್ಗದರ್ಶನ ಮಾಡಬೇಕು ಮಾರ್ಗದರ್ಶನ ಮಾಡ್ತಾನೆ. ಸದ್ಮಾರ್ಗದಲ್ಲಿ ನಡೆಯೋರಿಗೆ ಸದ್ಮಾರ್ಗ ತೋರಿಸ್ತಾನೆ, ದುರ್ಮಾರ್ಗದಲ್ಲಿ ನಡೆಯೋರ್ನು ದುರ್ಮಾರ್ಗದಲ್ಲಿ ದಮನ ಮಾಡಿ ಅವ್ರನ್ನೂ ಸದ್ಮಾರ್ಗಕ್ಕೆ ಕರ್ಕೊಬರ್ಲಿ ಅಂತ ಆ.